ಶ್ರೀಮಾತ್ರೇ ನಮಃ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ ಹಾಗೂ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ಕೋರ್ಕೊಳ್ತೀನಿ. ನವರಾತ್ರಿಯ ನವದುರ್ಗೆಯರ ಭಾಗವಾಗಿ ನಾಲ್ಕನೇ ದೇವಿಯ ನಾಲ್ಕನೇ ದಿನದ ದೇವಿ ಅವತಾರವಾದ ಕುಷ್ಮಾಂಡ ದೇವಿಯ ಮಹತ್ವವೇನು, ವಿಶೇಷವೇನು, ಹೇಗೆ ಧ್ಯಾನ ಮಾಡಬೇಕು, ಯಾವ ದೇವತೆಯ ಉಪಾಸನೆ ಮಾಡಬೇಕು ಎಂಬೆಲ್ಲ ವಿಚಾರವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ದೇವಿ ಕುಷ್ಮಾಂಡ ದೇವಿಯ ಮಂತ್ರವೇನು, ಹೇಗೆ ಪಠಿಸಬೇಕು ಮತ್ತು ಯಾವ ನೈವೇದ್ಯವನ್ನು ಇಡಬೇಕು, ಸೊ ಪೂಜಾ ವಿಧಾನವೇನು, ಆರಾಧನೆ ಹೇಗೆ, ಎಲ್ಲವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಯಾರು ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ ಬರುವಂತಹ ಪ್ರತಿಯೊಂದು ಮಾಹಿತಿಯು ಪರಿಶೋಧನೆ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಸ್ನೇಹಿತರೆ, ಈ ಒಂದು ಕುಷ್ಮಾಂಡ ದೇವಿ ದುರ್ಗಾದೇವಿಯ ನಾಲ್ಕನೇ ಅವತಾರವಾಗಿದ್ದು ಬ್ರಹ್ಮಾಂಡವನ್ನು ತನ್ನ ದೈವಿಕ ನಗುವಿನಿಂದ ಸೃಷ್ಟಿಸಿದ ಆದಿಶಕ್ತಿ. ಇವರನ್ನು ಅಷ್ಟಭುಜ ದೇವಿ ಎಂದು ಸಹ ಕರೆಯುತ್ತಾರೆ, ಏಕೆಂದರೆ ಇವರಿಗೆ ಎಂಟು ಕೈಗಳಿವೆ. ನವರಾತ್ರಿಯ ನಾಲ್ಕನೇ ದಿನದಂದು ಕುಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ. ಇದು ಆಶಾವಾದ, ಸಂತೋಷ ಮತ್ತು ಹೊಸ ಆರಂಭಗಳನ್ನು ಪ್ರತಿನಿಧಿಸುವ ಹಳದಿ ಬಣ್ಣಕ್ಕೆ ಸಮರ್ಪಿತವಾಗಿದೆ. ಕುಷ್ಮಾಂಡ ದೇವಿಯ ಕುರಿತು ಹೀಗೆ ಹೇಳ್ತಾರೆ. ಭಾಗವತದಲ್ಲಿ ಸೃಷ್ಟಿಕರ್ತೆ, ಲೋಕಗಳಿಗೆ ಸರ್ವಲೋಕಗಳ ಹಿಂದೆ ಇರುವಂತಹ ಅತೀವ ಲೋಕಶಕ್ತಿಯೇ ಈ ಕುಷ್ಮಾಂಡಾದೇವಿ. ವಿಶ್ವವ್ಯಾಪ್ತಿ ಕಾಸ್ಮಿಕ್ ಎನರ್ಜಿ ಈ ದೇವಿ. ಸೃಷ್ಟಿಯ ಎಲ್ಲ ಜೀವ ಪ್ರಾಣಿಗಳನ್ನು ನೀಡುವಂತಹ ತಾಯಿಯೇ ಈ ಕುಷ್ಮಾಂಡ. ಕುಷ್ಮಾಂಡ ಹೆಸರು ಹೇಗೆ ಬಂತು ಅಂದರೆ, ಕುಂಬಳಕಾಯಿಯನ್ನು ಕುಷ್ಮಾಂಡ ಅಂತ ಕರಿತೀವಿ, ಹಾಗಾಗಿ ದೇವಿಗೆ ಕುಷ್ಮಾಂಡ ಅಂತ ಹೆಸರು ಬಂತು. ಧ್ಯಾನ ಹೇಗೆ ಮಾಡಬೇಕು ಅಂದರೆ, ನಮ್ಮ ಶರೀರದಲ್ಲಿ ಅನಾಹತ್ ಚಕ್ರ ಅಂತ ಇದೆ. ಇದು ನಮ್ಮ ಹೃದಯ ಭಾಗದಲ್ಲಿ ಇದೆ. ಅಲ್ಲಿಂದ ನಾವು ಮಂತ್ರವನ್ನು ಧ್ಯಾನಿಸಬೇಕು. ಶ್ಲೋಕ ಹೇಳುವಾಗ ತಾಯಿಯ ರೂಪ ಕಣ್ಣ ಮುಂದೆ ಇರಿಸಿ ಧ್ಯಾನ ಮಾಡಬೇಕು. ಹಾಗೂ ಅನಾಹತ ಚಕ್ರ ಈ ಮೂರು ಸಿಂಕ್ರೊನೈಸ್ ಆಗಿ ಮಂತ್ರವನ್ನು ಹೇಳಬೇಕು. ಈ ಮಂತ್ರವನ್ನು ನೀವು ಇಪ್ಪತ್ನಾಲ್ಕು ಬಾರಿ ಅಥವಾ ನೂರ ಎಂಟು ಬಾರಿ ಹೇಳಬಹುದು. ನವರಾತ್ರಿಯಲ್ಲಿ ಒಂದೊಂದು ದಿನ ಒಂದೊಂದು ದೇವಿಯು ಆ್ಯಕ್ಟಿವೇಟ್ ಆಗುತ್ತೆ ಹಾಗೂ ಮಂತ್ರ ಅಷ್ಟೇ ಶಕ್ತಿಯುತವಾಗಿರುತ್ತೆ. ಇದರಿಂದ ದೇವಿಯ ಶಕ್ತಿ ಕೂಡ ಸಿದ್ಧಿಸುತ್ತೆ.
ಕುಷ್ಮಾಂಡ ದೇವಿ ತನ್ನ ದೈವಿಕ ನಗುವಿನಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದಳು. ಕತ್ತಲೆ ತುಂಬಿದಾಗ ಅವಳು ತನ್ನ ಬೆಳಕಿನಿಂದ ಜಗತ್ತಿಗೆ ಜ್ಞಾನ ಮತ್ತು ಚೈತನ್ಯವನ್ನು ನೀಡಿದಳು. ಅಷ್ಟಭುಜಾ ದೇವಿ. ದೇವಿಯು ಎಂಟು ಕೈಗಳನ್ನು ಹೊಂದಿದ್ದು ಕಮಂಡಲು, ಬಿಲ್ಲು, ಬಾಣ, ಚಕ್ರ, ಗದೆ, ಅಮೃತ ಕಲಶ ಮತ್ತು ಜಪಮಾಲೆಗಳನ್ನು ಹಿಡಿದಿರುತ್ತಾಳೆ. ಅವಳ ಕೈಗಳಲ್ಲಿನ ಸಿದ್ಧಿಗಳು ಮತ್ತು ನಿಧಿಗಳು ಅಷ್ಟಸಿದ್ಧಿಗಳನ್ನು ಪ್ರತಿನಿಧಿಸುತ್ತವೆ. ಸೂರ್ಯನ ಅಧಿಪತಿ. ಈ ದೇವಿ ಸೂರ್ಯನ ತೇಜಸ್ಸನ್ನು ಹೊಂದಿದ್ದಾಳೆ ಮತ್ತು ಸೌರವ್ಯೂಹದ ಗ್ರಹಗಳ ಚಲನೆಯನ್ನು ನಿಯಂತ್ರಿಸುತ್ತಾಳೆ. ಆರಾಧನೆಯಿಂದ ಜಾತಕದಲ್ಲಿ ಸೂರ್ಯನ ದೋಷ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಕುಷ್ಮಾಂಡ ದೇವಿಯ ಮಹತ್ವವೇನು ಮತ್ತು ಪೂಜೆ ಯಾವ ರೀತಿ ಮಾಡಬೇಕು? ಬನ್ನಿ. ನವರಾತ್ರಿಯ ನಾಲ್ಕನೇ ದಿನ, ನವರಾತ್ರಿ ಹಬ್ಬದ ನಾಲ್ಕನೇ ದಿನದಂದು ಕುಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ. ಆರೋಗ್ಯ ಮತ್ತು ಸಂಪತ್ತು. ಈ ದೇವಿಯನ್ನು ಪೂಜಿಸುವುದರಿಂದ ಆರೋಗ್ಯ, ಸಂಪತ್ತು ಮತ್ತು ಶಕ್ತಿಯನ್ನು ಪಡೆಯಬಹುದು. ಜ್ಞಾನ ಮತ್ತು ಸಂತೋಷ. ಮನದ ಕ್ಲೇಶಗಳನ್ನು ಕಳೆದು ಜ್ಞಾನದ ಬೆಳಕನ್ನು ನೀಡುತ್ತಾಳೆ ಈ ದೇವಿ. ಆರಾಧನೆಯು ಜೀವನದಲ್ಲಿ ಸಂತೋಷವನ್ನು ತರುತ್ತದೆ. ದೈವಿಕ ನೈವೇದ್ಯ ಯಾವುದು ಅಂದರೆ ಬೂದುಗುಂಬಳಕಾಯಿಯನ್ನು ಕುಷ್ಮಾಂಡ ಅನ್ ಈ ದೇವಿಗೆ ಅರ್ಪಿಸುವುದು ಸಂಪ್ರದಾಯ. ಇದು ಅವಳ ಹೆಸರಿನೊಂದಿಗೆ ಹೊಂದಿ. ಸೊ ನಿಮಗೆ ಹೇಳಿದ ಹಾಗೆ ಈ ಒಂದು ಶ್ಲೋಕ, ಈ ಬೀಜಾಕ್ಷರ ಮಂತ್ರದ ಶ್ಲೋಕ ಯಾವುದು ಅಂತಂದರೆ ಇದು ತುಂಬ ಶಕ್ತಿಯುತವಾಗಿದೆ. ಈ ಒಂದು ನಾಲ್ಕನೆಯ ದಿನದಲ್ಲಿ ಈ ಒಂದು ಮಂತ್ರವನ್ನು ಹೇಳಿದಾಗ ನೀವು ಅತೀವವಾದ ಶಕ್ತಿ ಮತ್ತು ಎನರ್ಜಿ ನಿಮಗೆ ಸಿಗುತ್ತದೆ. ಆ ಶ್ಲೋಕ ಯಾವುದು ಅಂದರೆ ಸುರಸಂಪೂರ್ಣ ಕಲಶಂ ರುಧಿರ ಪ್ಲೂತ ಮೇವಚ ದದಾನ ಹಸ್ತಪದ್ಮಭ್ಯಂ ಕುಷ್ಮಾಂಡ ಶುಭದಸ್ತು ಮೇ. ಮತ್ತೊಮ್ಮೆ ಹೇಳ್ತೀನಿ. ಸುರಸಂಪೂರ್ಣ ಕಲಶಂ ರುಧಿರ ಪ್ಲೂತ ಮೇವಚ ದದಾನ ಹಸ್ತ ಪದ್ಮಭ್ಯಂ ಕುಷ್ಮಾಂಡ ಶುಭದಾಸ್ತು ಮೇ. ಅಂದರೆ ಇದರ ಅರ್ಥ ಏನು ಅಂದರೆ, ಶ್ಲೋಕವು ಕುಷ್ಮಾಂಡ ದೇವಿಯು ಪೂರ್ಣ ಮದ್ಯದ ಕಲಶವನ್ನು ಹಿಡಿದಿದ್ದು ಭಕ್ತರಿಗೆ ಶುಭವನ್ನು ನೀಡುತ್ತಾಳೆ ಎಂದು ಅರ್ಥ. ಈ ಒಂದು ಧ್ಯಾನದ ಅನಾಥ ಚಕ್ರ ನಿಮಗೆ ಆಲ್ರೆಡಿ ತಿಳಿಸಿದ್ದೀನಿ. ಆ ಒಂದು ಧ್ಯಾನದ ಚಕ್ರ ನೀವು ಅಂದರೆ ದೇವಿಯ ರೂಪವನ್ನು ಕಣ್ಣ ಮುಂದೆ ಇರಿಸಿ ಮತ್ತು ಅನಾಹತ ಚಕ್ರ ಮತ್ತು ರೂಪ ಈ ಮೂರನ್ನು ನೀವು ಸಿಂಕ್ರೊನೈಸ್ ಮಾಡಿಕೊಂಡು ಮಂತ್ರ, ಧ್ಯಾನದ ಮಂತ್ರವನ್ನು ಹೇಳಿದಾಗ ನಿಮಗೆ ಅಷ್ಟೇ ಒಂದು ಶಕ್ತಿ ನಿಮಗೆ ಬರುತ್ತದೆ. ಮತ್ತು ಈ ದೇವಿಯ ಆರಾಧನೆ ಮಾಡೋದರಿಂದ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ. ಸೊ ಈ ನವದುರ್ಗೆಯರಲ್ಲಿ ನಾಲ್ಕನೇ ದೇವಿಯಾದ ಕುಷ್ಮಾಂಡ ದೇವಿಯನ್ನು ಆರಾಧಿಸುವುದರಿಂದ ಆ ದೇವಿಯು ನಿಮಗೆ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ಸೊ ಒಳ್ಳೆಯದು ದೂರ ಆಗುತ್ತೆ. ಸೊ ಈ ನವದುರ್ಗೆಯರಲ್ಲಿ ನಾಲ್ಕನೇ ದೇವಿಯಾದ ಕುಷ್ಮಾಂಡ ದೇವಿಯನ್ನು ಆರಾಧಿಸುವುದರಿಂದ ಆ ದೇವಿಯು ನಿಮಗೆ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ಸೊ ಒಳ್ಳೆಯದನ್ನು ಮಾಡಲಿ ಎಂದು ನಾನು ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಐದನೇ ನವದುರ್ಗೆಯರಲ್ಲಿ ಐದನೇ ದೇವಿಯ ವಿಡಿಯೋವನ್ನು ಮರುದಿನ ನಿಮಗೆ ಈ ವಿಡಿಯೋದಲ್ಲಿ.